Hi friends, welcome to Savi Kitchen Kannada. ಇವತ್ತು ಅಕ್ಕಿ ಹಿಟ್ಟಿಂದ kodubale ಮಾಡಿದ್ದೀನಿ. ಜಸ್ಟ್ ಅರ್ಧ ಗಂಟೆಲಿ ನೀವು KG ಗಟ್ಟಲೆ ಗರ್ಗರಿಯಾಗಿ ಟೇಸ್ಟಿ ಕೋಡ್ಬಳೆನ ಮಾಡ್ಕೊಬಿಡ್ಬೋದು. ತುಂಬಾ ಸಿಂಪಲ್ ಆಗಿದೆ ಪ್ರೊಸೀಜರ್. ಯಾರು ಬೇಕಾದರೂ ಫಸ್ಟ್ ಟೈಮ್ ಬೇಕಾದರೂ ಟ್ರೈ ಮಾಡ್ಬೋದು, ಹಾಳಾಗೋದಿಲ್ಲ. ಕೆಲವೊಂದು ಟಿಪ್ಸ್ನೊಂದಿಗೆ ನಾವು ಈ ರೆಸಿಪಿನ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈಗ ಶುರು ಮಾಡೋಣ. ಸ್ಟವ್ ಹಚ್ಚಿ ಪ್ಯಾನ್ಗೆ ಒಂದು ಕಪ್ ಅಳತೆಯಲ್ಲಿ ನೀರನ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಜಾಸ್ತಿ ಬೇಕಾಗೋದಿಲ್ಲ, ಕಾಲು ಟೀ ಸ್ಪೂನ್ ಆಗೋವಷ್ಟು ಹಾಕಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗೋವಷ್ಟು ಖಾರದ ಪುಡಿ, ಕಾಲು ಟೀ ಸ್ಪೂನ್ ಆಗೋವಷ್ಟು ಅರಿಶಿನ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವೈನ್ ಹಾಕಿದ್ದೀನಿ. ಓಮ್ ಕಾಳು ಈ ರೀತಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈ ಬೇಕ್ರಿ ಸ್ಟೈಲ್ನಲ್ಲೇ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ, ಅಥವಾ ಬಟರ್ ಬೇಕಾದರೂ ಹಾಕ್ಕೋಬೋದು. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈಗ ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಸುಮಾರು ಇಲ್ಲಿ ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಈ ರೀತಿ ಚೆನ್ನಾಗಿ ನೀರು ಕುದೀತಿರುತ್ತೆ. ಈಗ ನಾನು ಯಾವ ಕಪ್ನಲ್ಲಿ ನೀರನ್ನ ಹಾಕಿದ್ದೀನಿ ಅದೇ ಕಪ್ಪಿನ ಅಳತೆಯಲ್ಲಿ ಕಪ್ ನೀರಿಗೆ ನಾವು ಮುಕ್ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಪ್ಲಸ್ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ, ನೀರೆಲ್ಲ ಏನು ಹೆಚ್ಚು ಕಮ್ಮಿ ಆಗೋದಿಲ್ಲ, ಪರ್ಫೆಕ್ಟಾಗಿರುತ್ತೆ. ಮತ್ತೆ ನೀರು ಅಡಿಷ್ನಲಾಗಿ ಹಾಕಬೇಕು ಅಂತ ಏನಿರೋದಿಲ್ಲ. ಈ ಹಿಟ್ಟನ್ನು ಹಾಕಬೇಕಾದ್ರೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲವನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ನೋಡಿ, ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡೋ ರೀತಿಲಿ ಮಿಕ್ಸ್ ಮಾಡಿಕೊಂಡು, ಇದು ತುಂಬಾ ಬಿಸಿ ಇರುತ್ತಲ್ಲ, ಒಂದೆರಡು ನಿಮಿಷ ಬಿಡೋಣ. ಹಾಗಂತ ತುಂಬ ತಣ್ಣಗೆ ಮಾಡ್ಕೊಬಿಡ್ಬೇಡಿ, ಒಂಚೂರು ಬೆಚ್ಚಗಿರಬೇಕು ಟಚ್ ಮಾಡೋ ಥರ. ಪಾತ್ರೆಯಲ್ಲೇ ಬಿಡಬೇಡಿ, ಬೇರೆ ಒಂದು ಪ್ಲೇಟ್ಗೆ ಇದನ್ನು ಹಾಕ್ಕೊಂಡು ನೋಡಿ, ಹಿಟ್ಟು ಈ ರೀತಿ ಕೈನ ವೆಟ್ ಮಾಡ್ಕೊಬಿಟ್ಟು ಚೆನ್ನಾಗಿ ಇವಾಗ ನಾದ್ಕೊಳ್ಳೋಣ. ಸುಮಾರು ಒಂದು ಐದಾರು ನಿಮಿಷ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ರೆಡಿ ಮಾಡ್ಕೋಬೇಕಾಗುತ್ತೆ. ಅಂಗೈ ಸಹಾಯದಿಂದ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಲ್ಲ, ಈ ರೀತಿ ನಾದ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಳ್ತೀವೋ ಆಗ ಎಲ್ಲೂ ಒಡೆಯೋದಿಲ್ಲ kodubale, ತುಂಬ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಿಮಗೇನಾದರೂ ತುಂಬ ಡ್ರೈ ಅನಿಸಿದ್ರೆ ನೀರು ಹಾಕೋಕ್ಕೆ ಹೋಗಬೇಡಿ, ಕೈನ ಮಾತ್ರ ಜಸ್ಟು ತೇವ ಮಾಡ್ಕೊಳ್ತಾ ಹಿಟ್ಟನ್ನು ನ ಈ ರೀತಿ ರೆಡಿ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡ್ಬೋದು, ಹಿಟ್ಟು ತುಂಬ ಗಟ್ಟಿನೂ ಇಲ್ಲ, ಸಾಫ್ಟೂ ಇಲ್ಲ. ನಾನು ತೋರಿಸಿರೋ ಅಳತೆ ಪ್ರಕಾರ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಎಣ್ಣೆ ಅಪ್ಲೈ ಮಾಡಿಕೊಂಡು ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಲ್ಲ, ಕೋಡ್ಬಳೆಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡಿಕೊಂಡು kodubale ಶೇಪ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ.
ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ನಾನಿವತ್ತು ಚಿಕ್ಕ ಚಿಕ್ಕದಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದು ಸ್ವಲ್ಪ ಲಾಂಗ್ ಪ್ರೋಸೆಸ್, ಟೈಮ್ ಆಗುತ್ತೆ ಅನ್ನೋರಿಗೆ ಚಕ್ಲಿ ಒತ್ತೋದಿದ್ದರೆ ಚಕ್ಲಿ ಮೌಲ್ಗೆ ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡಿಕೊಂಡು ಹಿಟ್ಟನ್ನು ಹಾಕಿ ನಾನು ತೋರಿಸ್ತಿದ್ದೀನಿ ನೋಡಿ. ರೌಂಡಾಗಿರೋ ಪ್ಲೇಟ್ ತೊಗೊಂಡಿದ್ದೀನಿ. ನೀವು ಸ್ಟಾರ್ ಬೇಕಾದರೂ ತಗೋಬೋದು ಅಥವಾ ಸಿಂಗಲ್ ಹೋಲ್ ಇರೋದು ಬೇಕಾದರೂ ತೊಗೋಬೋದು. ನಾನು ತೋರಿಸ್ತಿರೋದು ಬೇಕ್ರಿ ಸ್ಟೈಲಲ್ಲೇ ಮಾಡಿ ತೋರಿಸೋಣ ಅಂತ ಈ ತ್ರೀ ಹೋಲ್ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ kodubale ಶೇಪನ್ನು ಮಾಡ್ಕೊಳ್ಳೋಣ. ತುಂಬ ಈಸಿ, ಕ್ವಿಕ್ಕಾಗಿ ಆಗಿಬಿಡುತ್ತೆ. ನಿಮಗೇನಾದರೂ ಶೇಪ್ ಬರ್ತಿಲ್ಲ, ಕಟ್ಟಾಗ್ತಿದೆ ಅಂದರೆ ಹಿಟ್ಟು ಡ್ರೈ ಆಗಿಬಿಟ್ಟಿದೆ ಅಂತ, ಆಗ ಕೈನ ವೆಟ್ ಮಾಡಿಕೊಂಡು ಒಂದು ಸ್ವಲ್ಪ ನಾದ್ಕೊಂಡು ಮಾಡಿ. ಈ ಕಡೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಎಣ್ಣೆನ ಕಾಯಿಸ್ಬಿಟ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈಗ ಕೋಡ್ಬಳೆನ ಬಿಡಿ. ಎಷ್ಟಾಗುತ್ತೋ ಅಷ್ಟು ಬಿಡೋಣ. ಅಂಟ್ಕೊಬಿಡುತ್ತೆ ಅನ್ನೋ ಯೋಚನೆ ಎಲ್ಲ ಬೇಡ. ಅದೊಂಚೂರು ಫ್ರೈ ಆಗ್ತಾ ಆಗ್ತಾ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ kodubale ಹಾಕಿದ್ಮೇಲೆ ಒಂಚೂರು ಸೆಟ್ ಆಗೋವರೆಗೂ ಒಂದು ನಿಮಿಷ ಏನು ಮುಟ್ಟೋದಕ್ಕೆ ಹೋಗಬೇಡಿ. ಒಂಚೂರು ಸೆಟ್ ಆದಮೇಲೆ ನೀವು ತಿರ್ಗಿಸ್ಕೊಳ್ತಾ ಫ್ರೈ ಮಾಡಿಕೊಂಡ್ರೆ ಆ ಶೇಪ್ ಅನ್ನೋದು ಹಾಳಾಗೋದಿಲ್ಲ. ಇದು ತುಂಬ ಏನು ಬಣ್ಣ ಚೇಂಜ್ ಆಗೋದಿಲ್ಲ. ನೀವು ಕ್ರಿಸ್ಪಿನೆಸ್ ನೋಡಿಕೊಂಡು ಎಲ್ಲವನ್ನು ತೆಗೆದಿಟ್ಕೊಳ್ಳಿ. ಇದೇ ರೀತಿ ನೆಕ್ಸ್ಟ್ ಬ್ಯಾಚ್ ಹಾಕೋಕ್ಕೆ ಮುಂಚೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡು ಮಾಡಿದ್ರೆ ಗರ್ಗರಿಯಾಗಿ ರುಚಿಯಾಗಿರುವಂಥ kodubale ಬೇಕ್ರಿ ಸ್ಟೈಲ್ನಲ್ಲೇ ರೆಡಿ ಆಯಿತು. ನೋಡಿದ್ರಿ ಅಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಯಾರೆಲ್ಲ Subscribe ಮಾಡದೆ ನೋಡ್ತಿದ್ದೀರಾ ಈಗಲೇ ಹೋಗಿ Subscribe ಮಾಡಿ. ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಅಪ್ಡೇಟ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ Like, Share, Comment ಮಾಡೋದನ್ನು ಮರಿಬೇಡಿ. Thank you so much.